ಅನ್ನ, ನುಗ್ಗೆಕಾಯಿ ಸಾಂಬಾರು ಮತ್ತು ಆಲೂ ಚಾಟ್ ರಾತ್ರಿ ಊಟಕ್ಕೆ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡಿಕೊಳ್ಳ್ರಿ. ಕಡಿಮೆ ಮಸಾಲ ಬಳಸ್ಕೊಂಡು ಆರೋಗ್ಯ ಸಲುವಾಗಿ.
ಅನ್ನ, ನುಗ್ಗೆಕಾಯಿ ಸಾಂಬಾರ್, ಆಲೂ, ಸ್ಪೈಸಿ ಅಲು.
ನುಗ್ಗೆಕಾಯಿ ಸಾಂಬಾರು, ತೊಗರಿಬೇಳೆ ಚೆನ್ನಾಗಿ ಎರಡು ಮೂರು ಸಲ ತೊಳೆದಿರೋ ತೊಗರಿಬೇಳೆ,
ಫಸ್ಟಿಗೆ ಕುಕ್ಕರ್ ತಗೊಳ್ಳಿ. ಬೇಳೆ ಒಂದೆರಡು ಸಲ ತೊಳೆದು ಬೇಳೆ ಹಾಕಿ ಎರಡು ಮೂರು ಸಲ ಚೆನ್ನಾಗಿ ತೊಳಿಬೇಕು, ಕೆಮಿಕಲ್ ಹಾಕಿರ್ತಾರೆ.
ಈರುಳ್ಳಿ,
ಮತ್ತು ನೆಕ್ಸ್ಟ್ ಈರುಳ್ಳಿ,
ನುಗ್ಗೆಕಾಯಿ,
ನುಗ್ಗೆಕಾಯಿ ಹಾಕ್ಕೊಳ್ರಿ, ಅರಿಶಿಣ,
ಚಿಟಿಕೆ ಅರಿಶಿನ, ಸ್ವಲ್ಪ ಎಣ್ಣೆ,
ಎಣ್ಣೆ,
ಬೇಳೆ.
ನೀರು.
ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು.
ನಿಮ್ಮ ಕನ್ಸಿಸ್ಟೆನ್ಸಿ ದಪ್ಪ ಬೇಕಂದರೆ ದಪ್ಪ, ತೆಳು ಬೇಕಂದರೆ ತೆಳು.
ಆಮೇಲೆ ಟಮಾಟ ಮತ್ತು ಖಾರದ ಪುಡಿ, ಟಮಾಟ ಖಾರದ ಪುಡಿ ಮತ್ತು ಮಸಾಲ ಆಮೇಲೆ ಹಾಕ್ತೀನಿ.
ಎರಡು ವಿಸಿಲ್ ಕೂಗಿಸ್ಕೋಬೇಕು ಇದನ್ನು ಮುಚ್ಚಳ ಮುಚ್ಚಿ.
ಸದ್ಯಕ್ಕೆ ಇಷ್ಟು ಎರಡು ವಿಸಿಲ್ ಕೂಗಿಸಿದ್ರೆ ಸಾಕು.
ನಾನು ಟಮಾಟ ಉಪ್ಪೆಲ್ಲ ಮೊದಲೇ ಹಾಕಲ್ಲ, ಬೇಯಲ್ಲ ಅಂಥೇಳಿ.
ಪಾತ್ರೆ ಇಟ್ಟು ಬೇಳೆ ಬೇಯಿಸಿದ್ದೆಲ್ಲ ಬೇಳೆ ಇದ್ರಾಗ ಹಾಕಿ.
ನೆಕ್ಸ್ಟು ಬೇಳೆ ಬೇಯ್ದ ನಂತರ ಪಾತ್ರೆಯಲ್ಲಿ ಬೇಳೆ ಎಲ್ಲ ಹಾಕಿ ಕುದಿಯಲಿಡಬೇಕು.
ಉಪ್ಪು ಮೊದಲೇ ಹಾಕಲ್ಲ ನಾನು, ಉಪ್ಪು ಹಾಕಿದರೆ ಬೇಳೆ ಬೇಯಲ್ಲ ಅಂತ ಹೇಳಿ.
ನಂತರ ಅಚ್ಚ ಖಾರದ ಪುಡಿ ನಿಮಗೆ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ಳ್ರಿ.
ಅಚ್ಚ ಖಾರದ ಪುಡಿ,
ನಾನು ಗುಂಟೂರು ಬಳಸಲ್ಲ ಮನೇಲೇ.
ಟೊಮಾಟೊ,
ನೆಕ್ಸ್ಟ್ ಟಮಾಟ,
ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು.
ಕರಿಬೇವು, ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಒಂದು ಐದು ನಿಮಿಷ ಕುದಿಸಿದರೆ ಸಾಕು.
ಒಂದು ಐದು ನಿಮಿಷ ಬೆಳೆಸಬೇಕು
ಚೆನ್ನಾಗಿ ಬೇಳೆ ಆಲ್ರೆಡಿ ಬೆಂದಿದೆ, ಬೇಳೆ ನುಗ್ಗೆಕಾಯಿ ಬೆಂದಿರೋದ್ರಿಂದ ಜಾಸ್ತಿ ಬೆಳೆದು.
ನುಗ್ಗೆಕಾಯಿ ಸಾಂಬಾರಿಗೆ. ಅನ್ನ ಬೇಳೆ ಜೊತೆ ಸೈಡ್ ಡಿಶ್ ಬೇಕಲ್ಲ, ಸೈಡ್ ಡಿಶ್ ಮಾಡೋಕ್ಕೆ ಆಲೂಗಡ್ಡೆ ತೊಗೊಂಡಿದ್ದೀನಿ.
ಸ್ಪೈಸಿ ಆಲೂ ಮಾಡಲು ಆಲೂಗಡ್ಡೆ ತೊಗೊಂಡು ನೀಟಾಗಿ ತೊಳೀರಿ ಒಂದು ಎರಡು ಮೂರು ಸಲ.
ನಿಮಗೆ ಖರ್ಚು ಎಷ್ಟಾಗುತ್ತೆ, ಎಷ್ಟು ಯೂಸ್ ಆಗುತ್ತೆ ನೋಡಿ ಮಾಡ್ಕೊಳ್ಳಿ.
ನೆಕ್ಸ್ಟ್ ಆಲೂಗಡ್ಡೆನ ಕಟ್ ಮಾಡಿ ಸೈಜಲ್ಲಿ ಕಟ್ ಮಾಡಿದ ಆಲೂಗಡ್ಡೆ ಎಲ್ಲ ಬೆನೆಯಲ್ಲಿಡಬೇಕು.
ಆಲೂಗಡ್ಡೆ ಪೀಸಸ್
ಸ್ವಲ್ಪ ಬೆನೆಸಿದರೆ ಸ್ಪೈಸಿ ಆಲೂ ಮಾಡಲು ತುಂಬ ಸುಲಭ. ಇದು ಸೈಡ್ ಡಿಶ್, ಇದು ಸ್ಪೈಸಿ ಆಲೂ ಮಾಡ್ಬೋದು.
ನೀಟಾಗಿ ತೊಳೆದು ಕುದಿಯೋಕೆ ಇಡಬೇಕು. ಇದನ್ನ
ನೆಕ್ಸ್ಟ್ ಆಲೂಗಡ್ಡೆ ಬೇಯಿಸಲಿಡಬೇಕು.
ನೀರು ಹಾಕಿ ಆಲೂಗಡ್ಡೆ ಬೇಯಲಿ ಇಡಬೇಕು. ಇದು ಸೈಡ್ ಡಿಶ್.
ಐದು ನಿಮಿಷ ಬೇಯಿಸಿದರೆ ಸಾಕು, ಜಾಸ್ತಿ ಏನಿಲ್ಲ.
ಎಣ್ಣೆ,
ನೆಕ್ಸ್ಟ್ ಸ್ಪೈಸಿ ಆಲೂಗೆ ಎಣ್ಣೆ. ನಾನು ಸಾಸಿವೆ ಜೀರಿಗೆ ಬಳಸ್ತಾ ಇಲ್ಲ, ಬಳಸ್ಬೋದು, ನಾನು ಬಳಸ್ತಾ ಇಲ್ಲ.
ಆಲೂಗಡ್ಡೆ,
ಸೇಮೇ ಐಟಮ್ ಸೇಮ್ ಟೇಸ್ಟೇ ಬರ್ತೈತೆ ಅಂತ ಹಾಗಾಗಿ ನಾನು ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಸ್ಕಿಪ್ ಮಾಡ್ತಿದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು,
ಎಣ್ಣೆ, ಆಲೂಗಡ್ಡೆ, ಉಪ್ಪು, ಅರಿಶಿನ,
ಅರಿಶಿನ,
ಈರುಳ್ಳಿ ಬಳಸ್ತಾ ಇಲ್ಲ.
ಹಸಿಮೆಣಸಿನ್ಕಾಯಿ
ನಂತರ ಹಸಿಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು. ನಂತರ ಬೇಕಾದರೆ ಚಾಟ್ ಮಸಾಲ, ಗರಂ ಮಸಾಲ ಹಾಕ್ಕೊಳ್ರಿ.
ಚೆನ್ನಾಗಿ ಬಾಡಿಸ್ಬೇಕು.
ನಾನು ಹಾಕಲ್ಲ, ನನ್ನ ಮಸಾಲನೇ ರೇಯರು, ಬಟ್ ಇದ್ದಿದ್ರಲ್ಲೇ ಸಿಂಪಲಾಗಿ ಮಾಡಬೇಕಂತ ನನ್ನ ಅಷ್ಟೇ.
ಸ್ವಲ್ಪ ಚಾಟ್ ಮಸಾಲ ಅಥವಾ ಗರಂ ಮಸಾಲ ಹಾಕ್ಕೊಳ್ಳಿ. ಮಸಾಲ ಜಾಸ್ತಿ ಇಷ್ಟ ಆಗಲ್ಲ, ನ್ಯಾಚುರಲ್ ಆಗಿ ಇರಲಿ ಅಂತೇಳಿ.
ಗರಂ ಮಸಾಲ, ಚಾಟ್ ಮಸಾಲ, ಅಟ್ಲೀಸ್ಟು ಪೆಪ್ಪರು ಏನಾದರೂ ನಿಮಗೆ ಬೇಕಾದ ಫ್ಲೇವರ್ ಅನಿಸಿದರೆ ಹಾಕ್ಕೋಬೋದು. ಸೊ ಫ್ಲೇವರು ಟೇಸ್ಟು ಬೇರೆ ಇರಲಿ ಅಂತೇಳಿ ನಾನು ಹಾಗಾಗಿ ಜಾಸ್ತಿ ಬಳಸಲ್ಲ.
ಅನ್ನ, ನುಗ್ಗೆಕಾಯಿ ಸಾಂಬಾರು, ಸ್ಪೈಸಿ ಆಲೂ, ಆಲೂ ಸ್ಪೈಸಿ ಸೈಡ್ ಡಿಶ್ ಇದು.
ಅನ್ನ, ನುಗ್ಗೆಕಾಯಿ ಸಾಂಬಾರು, ಸ್ಪೈಸಿ.